ಹಾ ಬಾಲೇಲ್ ಬಾಲಿ ಗೌಡ್ರ ಒಂದ್ ಕಿಂಗ್ಸಿ ಸಿಗರೆಟ್ ತೊಂಬ್ ಸಿಗರೆ ಗೌಡ್ರ ಒಂದ್ ಹತ್ತ ಹೊಟ್ಟೆ ಕಾಜು ರೀ ಗೌಡ್ರ ದಮ್ ಮಾತರಿ ಸಿಗರೇಟಾ ಉದ್ರಿ ಕೊಡ್ತಾರ ಕಾಜು ಪಿಸ್ತಾ ನಿಮ್ ಬಾಬಾ ಉದ್ರಿ ಯಾಕೋಣ ದಿನ ಇಲ್ಲೇ ಬಂದ್ ಕೂಡ್ಲೇತಲ್ಲ ಏನ್ ಮಾಡ್ತೋ ಲವ್ ಫೇಲರ್ ಆದೋರ್ ಎಲ್ಲರೂ ಇಲ್ಲೇ ಬಂದು ಕೊಡ್ತಾರ ಹೌದಾ ಇಲ್ಲಿ ಬಾಜು ನಿಮ್ ಪಾಪನ ಇಲ್ಲೇ ಅಣ್ಣ ಒಂದು ಲವರ್ ಆಗಿದೆ ಅಣ್ಣ ಅದು ಹೋಲ್ಬೇಡಣ್ಣ ಹುಡುಗರಿ ಪಟ್ಟೈಸಂಗಣ ಲೇತಮ್ಮ ಈಗಿನ ಕಾಲದಾಗ ಹುಡುಗಿಯ ಬಿಡ್ಬೇಕಂದ್ರ ಒಂದು ಕಲೆ ಇರಬೇಕು ಇಲ್ಲ ಶಂಬರ್ ಅಕ್ರ ಒಲ ಇರ್ಬೇಕು ಎರಡು ಊರಿಲ್ಲಂದ್ರ ಪಾಲ್ ತುಕೊಂಡು ಹೋಗ್ಕೋಬೇಕು ನೋಡು ಅಂದ್ರೆ ನೀ ದಿನ ಅದೇ ಮಾಡ್ತಾನಣ್ಣ ಟೆನ್ದಾಗಿದೆಯಲ್ಲ ನಾಳೆ ನಮ್ಮ ಹುಡ್ಗಿ ಏನು ಗಿಫ್ಟ್ ಕೊಡ್ಲಿ ರಿಂಗ್ ಕೊಡು ಸಣ್ಣದಾಗ್ತದೆ ಅಮ್ಮಮ್ಮ ಸುಮ್ನೆ ಪ್ಯಾರ ಕೊಡು ಉಲ್ಯಾ ಪಾನಿಪುರಿ ಭಾರಿ ಟೇಸ್ಟ್ ಆಗಲಿ ಅವನ ಯಾಕ

ಟೀ ಶರ್ಟ್ ಶರ್ಟ್ ಪಲ್ಲಿ ಶರ್ಟ್ ರೊಕ್ಕ ಕೊಡು ಶರ್ಟ್ ಪ್ಯಾಂಟ್ ಪಲ್ಲಿ ತೋಣ ಕೊಡಲ್ಲ ಪ್ಯಾಂಟ್ ನಿಮ್ಮ ಇಟ್ಟಿನ ನಿಮ್ಗೆ ಹಾಯ್ ಮಗನೇ ಮಗ ಬ್ಯಾಂಕ್ನೋ ರೀ ನೋಡ್ಲಿ ಯಾಕಪ್ಪ ಅಲ್ಲೇಳ ನಾ ನೋಡಿದ್ರು ನಂಬಿ ಲಕ್ಷಾಂತರ ಗಟ್ಟಲೆ ರೊಕ್ಕ ಇವ್ರು ಬ್ಯಾಂಕ್ ನಾಗ ಜಮಾ ಇಡ್ತೀನಿ ಆದ್ರೆ ಈ ಮಕ್ಕಳು ನನ್ ಮೇಲೆ ನಂಬಿಕೆನೇ ಇಲ್ಲ ಹತ್ತು ರೂಪಾಯಿ ಪನ್ಗೆ ಹತ್ತಾರ ಸುತ್ಕೆ ಇಡ್ತಾರ ಮಕ್ಕಳು ನೀವ್ ನೋಡಕ್ ಹಂಗೆ ಕಾಣ್ತಿ ಹಾಯ್ पापा ಹಾಯ್ ಮಗನೇ ಮಗ ಎಕ್ಸಾಮ್ ದೆಸ್ಟ್ ಮಾರ್ಸ್ತೊಂಡಲ್ಲ ಬಸ್ಸನಿಗೆ ನಾಟ್ ಮಾರ್ಸ್ ಕಮ್ಮಿ ಆ ಬಸ್se ಎಡ್ತೊಂಡಲ್ಲ ಹಾಟ್ ಮಾರ್ಸ್ মামಾ ಏನೋ ಒಂದು ತಿಂಗಳಾಯಿತು ಕಾಲೇಜ್ ಮುಂದೆ ಬರ್ಲತ್ತಿ ಒಂದು ಹುಡುಗನ ನೋಡಲ್ಲ ನಿಂಗ ಅವರ ಗಂಡಸರಿಗೆ ಅಷ್ಟೇ ನೋಡ್ತಾರ್ಲೆ ಓ ನೋ ఉప్పు ఇలా నో ఉప్పు ఏడ్ బాటైకో మళ్ళనీ ఇగర ఏ ఇన్నో దగ్గర చూలే అండగా ఏ ఖార జాస్తి ఆకంతి ఏ ఖారలేవనీ నమస్కారీ బస్సుకార్ అరం రేణ అరమ్ లేక దుకాన్ తోర్స్ అయితే తోల్బిడు బట్టి తోర్స్ ఏం ప్లేన్ దగ్గ తోర్స్ ఇలా తోర్స్

ನನ್ನ ಮಗ ಬಿಡಿಸಿರ್ಲ ತಾನ ನಿಮ್ ಮಗನೇ ಅಲ್ಲಿ ಒಳಗ್ ಕುತ್ತ ನೋಡ್ರಿ ಬಿಡಿಸಿರ್ಕೋನು ಅಲ್ಲಿ ಒಳಗ ನೋಡ್ರಿ ತೋರಿಸ್ತೇನೆ ನಿಮಗ ಸುಮ್ಮರ್ಲೆ ಗೊಡ್ರಿ ಬಾಜು ನಿಮ್ ಪಪ್ಪ ಬಂದ್ರಿ ಸುಮ್ಮರ್ಲೆ ಅಲ್ಲಿಂದ ಬರ್ತಲ್ಲ ಇನ್ ನೋಡ್ರಿ ಈ ಜರ ಏನ್ ಮಾಡ್ಲತ್ತಿದ್ಲೆ ಏನೋ ಪಪ್ಪ ಸುಮ್ ಕುತ್ತ ಮೊಬೈಲ್ ಮೊಬೈಲ್ ಕರೆ ಹೇಳ ಏನ್ ಮಾಡ್ಲತ್ತಿದಿ

ಯಾಕೆ ಹೋದಷ್ಟ ಊರ್ ಹೊರಗೆ ಬಂದ್ ಕೂತಿದ್ರಿ ಯಾಕೆ ಏನಾಯ್ತು ನಿನ್ನೆ ಮ್ಯಾಚ್ ಸುತ್ತಿನಣ ಅಲ್ಲ ಅವನವನ ಮ್ಯಾಚ್ ಸುತ್ತಿದ್ರಿ ಯಾವ್ದ ಆಡಿದ್ದು ರಾಜಸ್ಥಾನ್ ಆಡಿನಣ ಐದ್ ಸಾವಿರ ರೂಪಾಯಿ ಏನ್ ಪ್ಲೇಯರ್ ಅದಾವ ಅಂತ ಆಡ್ತು ಅದು ಆಡಂಗಿತ್ತಂದ್ರ ನಮ್ಮಂಗ್ ಆಡ್ಬೇಕು ಆರ್ ಸಿ ಬಿಟ್ಟಿ ಅಮ್ಮ ಒಂದ್ ಎ ಬಿಡಿ ಇರ್ಬೇಕು ಒಂದ್ ವಿರಾಟ್ ಕೊಹ್ಲಿ ಇರ್ಬೇಕು ಇಲ್ಲ ಅಂದ್ರೆ ಟೀಮೇ ಆಗ್ಲದು ಹೋಗಿ ಸಣ್ಣ ಹುಡುಗರು ಆಡಿದಲ್ವ ಬೆಟ್ಟಿಂಗ್ ಎಷ್ಟ್ ಆಡಿದೆ ಐದ ಅಣ್ಣ ಐದ ನಾನು ಹತ್ತಾಡಿನ ಹತ್ತು ಸಾವಿರ ಆಡಿದಿ ಹೋಗ್ ಅವನೇನ ಹತ್ತು ರೂಪಾಯಿ ಆಡಿನಿ

ಸಂಗೀತ ಮೇಡಮ್ ಸಪ್ಲ ಏನ್ಬ್ರು ಅಲ್ಲಂಗೆ ಇಟ್ಟಿತ್ತಲಾಗ ಯಾಕ ಹೊರ್ಗೆ ಬರ್ಲಂಗಿದಲ್ಲೋ ಮನಿ ಬಿಟ್ಟು ಏನ್ ಮಾಡ್ತಲ್ಲ ಹೆಂಡತಿ ಕಿರಿ ಹೌದ್ಲೇ ಹೌದ್ಲೆ ಏನ್ ತಿನ್ನದಲ್ಲ ಬರ್ತ ನನಗ ಯಾಕ್ಲೆ ನೀನು ಹೆಂತಿ ಯಾವಾಗಲೂ ಇಟ್ಟಿಟ್ಟೆ ಮಾರಿ ಮಾಡಿರ್ತಾಳ ಏನಿಲ್ಲ ಒಂದಿನ ಕುಡದ್ ನೀ ಕೋಪದಾಗ ಭಾಳ ಸುಂದರವಾಗಿ ಕಾಣ್ತ ಅಂತ ಹೇಳ್ಬಿಟ್ಟೀನಿ ಅವತ್ ನಿಂತಿ ಇಟ್ಟಿಟ್ಟೆ ಮಾರಿ ಮಾಡಿ ಕೊಡ್ಲತ್ತಾಳಕಿ

ఐ శాంత్ నగర్ హ్యాకుంటీ నిమ్మల్ని కొంట హాయ్ ఎల్లే మమ్మ ఇవ్ వట్టి నీరిన ట్యాంక్ ఇద్దా హడగ నడసి నోడ